ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ ಇಸ್ ಗುಡ್ ಬಟ್ ಇದೆ ಆದ್ರೆ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ ಅದಕ್ಕೆ ಅದಕ್ಕೇನೇನಿಲ್ಲ ಮನೆಯಿಂದ ಹೋಗ್ತಿದಿವೆ ಎಲ್ಲರೂ ಸ್ವಲ್ಪ ನಮ್ಮ ತಂಗಿ ಆಮೇಲೆ ರಿಲೇಟಿವ್ಸ್ ಎಲ್ಲ ನೋಡಬೇಕು ಸ್ವಲ್ಪ ಒಂದು ಎಮೋಷನ್ ಆಯ್ತು ಅಭಿಮಾನಿಗಳು ಅಭಿಮಾನಿಗಳಿದ್ದಾರೆ ಚೂರು ಅಂತ ಒಂಥರ ಒಂದು ದುಃಖ ಅಷ್ಟನ್ನೇ ಅಂದರೆ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ತರ ನಡೀತಾ ಅದು ಪಾಸಿಟಿವ್ ಆಗಿದೆ ಅದು ಏನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಟ್ ಸ್ವಲ್ಪ ಒಂದು ಚೂರು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ ಭಾರತದಿಂದ ಆಚೆ ಇರ್ತೀವಿ ಸ್ವಲ್ಪ ಅದೊಂದು ನೋವಿರುತ್ತೆ ಬಟ್ ಎಲ್ಲಾರದು ವಿಶ್ವಸ್ ಇದೆ ನಾಟ್ ಓನ್ಲಿ ಎಲ್ಲ ಅಭಿಮಾನಿಗಳದ್ದು ಅಷ್ಟೇ ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದು ಆಶೀರ್ವಾದ ನನಗೆ ಅದು ಖುಷಿ ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದೆ ಆಮೇಲೆ ಅಬವ್ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲ ಚಾನೆಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ತೋರಿಸಿದೊಂದು ಅಭಿಮಾನಿ ಇರ್ಬೋದು ಇಷ್ಟುವರೆಗೂ ಯಾರಿಗೂ ನನಗೆ ಹಿಂಗೆ ಆಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ದೀವಿ ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ

ಆ ಪ್ರೀತಿಗೆ ಏನು ಕೊಟ್ಟು ಕಮ್ಮಿನೇಟ ಮಿಸ್ ಮಾಡ್ಕೊತೇನೆ ಜನ್ವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ಲರಿಗೂ ಹೊಸ ಹೊಸ ಶುಭಾಶ್ಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ಟ್ವೆಂಟಿ ಏತ್ ಯುಐ ರಿಲೀಸ್ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗ್ಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಎರಡು ಈ ಸತ್ತ ಎಲ್ಲ ಕಣ್ಣ ಸಿನಿಮಾ ಚೆನ್ನಾಗ್ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಈ ರೆಂಡಿಂಗ್ ಇನ್ನೂ ಚೆನ್ನಾಗ್ ಆಗ್ಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ಐ ತಿಂಗ್ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲರದುವೆ ಸ್ಟ್ರಾಂಗ್ ಆಗಿ ಗಡಿಫೈ ಆಗುತ್ತೆ ಅಂತ ಒಂದು ಭರವಸೆ ಆಗಲಿ ವಾಪಸ್ ಬಂದಲ್ಲ ಜೊತೆಗೆ ನಾನು ಗೀತಾ ನಾನು ಚಿಕ್ಕಮಗಳಿಗೆ ಹೋಗ್ತೀನಿ ನಿವೇದಿತಾ ಇಪ್ಪತ್ತೆಂಟು ತಾರೀಕು ಮದುವೆ ಬರ್ ಡಾಕ್ಟರ್ ಹೆಸರು ಮುರುಗೇಶ್ ಮಾ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಆಂಕಾಲಜಿಸ್ಟ್ ಅದು ತುಂಬ ಚೆನ್ನಾಗೆ ತುಂಬ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಆ್ಯಂಡ್ ತುಂಬ ಚೆನ್ನಾಗಿದೆ ಚೆನ್ನಾಗಿ ಮಾತಾಡಿದೇನೆ ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ತಿಂಗ್ ಟು ಬರೀ ಜಾಲಿಯಾಗಿ ಮಾಡ್ಕೋಣ ಇಲ್ಲ ಹೇಳು ನೀವು ಬ ಇಲ್ಲ ನೀವು ಬರ್ತೀರ ನೀವು ಆರಾಮಾಗ ಇದೆಲ್ಲ ಏನು ವಿಷಯನೇ ಇಲ್ಲ ನಿಮ್ಮದು ಬಟ್ ಎವ್ರಿ ಎವ್ರಿಥಿಂಗ್ ಇಸ್ ಇಲ್ ಸೇಫ್ ಸೇಫ್ ಇದೆ ಏನು ಏನು ಯಾರು ಭಯ ಪಡಬೇಕಾದ ಬಟ್ ಆದರೂ ಒಂದು ಸ್ಮಾಲ್ ಒಂದು ಮನ್ಸಲ್ಲಿ ಇದ್ದೇ ಇರುತ್ತಲ್ಲ ಅದೊಂದಿದೆ ಅದ್ರ ನಾನು ಒಬ್ಬ ನಾರ್ಮಲ್ ಹ್ಯೂಮನ್ ಇವಾಗ ಸ್ಟಾರ್ ಥರ ಏನೇ ಆಡಿದ್ರು ಈ ಥರ ವಿಷಯಗಳ ಬಂದಾಗ ಸ್ವಲ್ಪ ಒಂದು ಚೂರು ಟ್ರಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾಕಂದ್ರೆ ಇಲ್ಲಾಂದರೆ ಈ ಒಂದು ಟೂ ಡೇಸ್ ತ್ರೀ ಡೇಸಿಂದ ಏನು ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸಿಂದ ಪಡೆದೀವಿ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಆ್ಯಂಡ್ ಇವನ್ ದ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ ಸೊ ಆಯ್ತು ಅದು ನಮ್ಗೆ ಒಂದು ಒಳ್ಳೆ ಖುಷಿ ಮೇಡಮ್ ಒಂದು ಧೈರ್ಯ ಆ್ಯಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಒಗ್ಗಟ್ಟು ಬನ್ನಿ ಸರ್ ಅಂತಂದರೆ ಶಶಿಧರ್ ಅವರು ದಿಲೀಪ್ ನನ್ನ ಮಾಡ್ತಾರಿಲ್ಲ ಈಸ್ ಯುರಾಲಜಿಸ್ಟ್ ಆದ್ರಿಂದ ಐ ತಿಂಕ್ ಎವ್ರಿ ಬಡಿ ಇಟ್ಟಿದ್ದಾರೆ ಇಲ್ಲ ಒನ್ ಮಂತ್ ಹೋಗಿಲ್ಲ ಆಗಿದೆ ಫಿಫ್ಟೀನ್ ಡೇಸ್ ಹೋಗಿದ್ದೀನಿ ಆಮೇಲೆ ಬಾ ಲಂಡನ್ಗೆ ಹೋಗ್ಬೇಕಾದ್ರೆ ಟೆನ್ ಡೇಸ್ ನನಗೆ ಡೇ ಅಷ್ಟು ಫಸ್ಟ್ ಟೈಮ್ ಒನ್ ಮಂತ್ ಮೇಲೆ ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂಥ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ ಯಾಕಂದರೆ ನಾವು ನೋವಿಂದ ಬರ್ತೀವಿ ಬಟ್ ಶಿವಣ್ಣ ನಗ್ತಾನೆ ಇರ್ತೇನೆ ನಾವ್ ಇರ್ತೇವೆ ನಮ್ಗೆ ನಾವು ನಮ್ ಲೇಡೀಸ್ ಬಂದಾಗ ಸ್ವಲ್ಪ ಮೂರ್ ಎಮೋಷನ್ ಆಮೇಲೆ ಎಲ್ರಿಗೂ ಶಿವಡನ್ ತುಂಬಾ ಇದಾಗ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಆದ್ಮೇಲೆ ಇದಾಗುತ್ತೆ ಅಷ್ಟೇ